ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಇವತ್ತು ಒಂದು ಸಣ್ಣ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಏನು ಕತೆ ಅಂದರೆ, ನೀವೆಲ್ಲ ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಕೇಳಿರ್ಬೋದು ಅಥವಾ ಓದಿರ್ಬೋದು. ಈ ಅಕ್ಬರ್ ಬೀರ್ಬಲ್ನ ಕತೆಗಳನ್ನ ಕೇಳದಿರೋರು ಓದಿರೋರು ಯಾರಿಲ್ಲ ಅನ್ಕೋತೀನಿ. ಅವಾಗೆಲ್ಲ ನಮ್ಮ ಕಾಲದಲ್ಲಿ ಪಂಚತಂತ್ರ ಕತೆಗಳು, ಅಕ್ಬರ್ ಬೀರ್ಬಲ್ ಕತೆಗಳನ್ನ ನಾವು ಚಿಕ್ಕ ಹುಡುಗರು ಬೇಕಾದ್ರೆ ತುಂಬ ಕೇಳ್ತಾ ಇದ್ವಿ. ಆ ಅಕ್ಬರ್ ಬೀರ್ಬಲ್ನ ಎಷ್ಟೊಂದು ಕತೆಗಳಲ್ಲಿ ಇವತ್ತು ನಾನೊಂದು ತುಂಬ ಚೆನ್ನಾಗಿರೋದೊಂದು ಕತೆನ ಆಯ್ಕೊಂಡಿದ್ದೀನಿ. ಯಾಕೆಂದರೆ ಈ ಕತೆ ತುಂಬ ಚೆನ್ನಾಗಿದೆ, ಕೇಳಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಈ ಕತೆ ನಿಮ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ತುಂಬ ಲೇಟ್ ಮಾಡೋದು ಬೇಡ, ಕತೆನ ಶುರು ಮಾಡೋಣ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದೆ, ಅಕ್ಬರ್ ಒಬ್ಬ ಮಹಾರಾಜ. ಆ ಮಹಾರಾಜನ ಆಸ್ಥಾನದಲ್ಲಿರೋ ಒಬ್ಬ ಮಂತ್ರಿ ಬೀರ್ಬಲ್ಲು. ಇದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಹೀಗೆ ಅಕ್ಬರ್ ಆಸ್ಥಾನದಲ್ಲಿ ಬೀರ್ಬಲ್ ಮಂತ್ರಿಯಾಗಿ ತುಂಬ ಹೆಸರು ಪಡೆದಿರ್ತಾನೆ. ಯಾವುದೇ ಒಂದು ಸಮಸ್ಯೆ ಬಂದರೂ ಚಿಟಿಕೆ ಮಾತ್ರದಲ್ಲಿ ಪರಿಹರಿಸ್ತಾ ಇರ್ತಾನೆ. ಈ ಕಾರಣಕ್ಕೆ ಅಕ್ಬರ್ನ್ಗೆ ತುಂಬ ಇಷ್ಟ ಆಗಿರ್ತಾನೆ ಬೀರ್ಬಲ್ಲು. ಈ ಥರ ಇರ್ಬೇಕಾದ್ರೆ ಅಕ್ಬರ್ನ್ಗೆ ಒಂದಿನ ಒಂದು ಚಿಂತೆ ಕಾಡುತ್ತೆ. ಏನು ಚಿಂತೆ ಅಂತಂದರೆ, ಅಕ್ಬರ್ನ್ಗೆ ಮದುವೆ ಆಗಿ ತುಂಬ ವರ್ಷಗಳಾಗಿರುತ್ತೆ, ಬಟ್ ಮಕ್ಕಳಾಗಿರಲ್ಲ. ಅವನು ಯೋಚನೆ ಮಾಡ್ತಾ ಇರ್ತಾನೆ ಅಕ್ಬರು, ಇಷ್ಟು ವರ್ಷ ಆಯಿತು ನಾನು ಮದುವೆ ಆಗಿ, ಇನ್ನೂ ಮಕ್ಕಳಾಗಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ. ಮಕ್ಕಳು ಆಟೋಮೆಟಿಕ್ ಆಗ್ಬೇಕು. ಅವಾಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಇದ್ದಂಗೆ I V F centre ಆಳು ಮುಳು ಏನು ಇರಲಿಲ್ಲ, ಆಯಿತಾ, ನಾರ್ಮಲಾಗಿ ಆಗಬೇಕಾಗಿತ್ತು. ಆದರೂ ಚಿಂತೆ ಕಾಡ್ತಾನೆ ಇರುತ್ತೆ. ಒಂದಿನ ಏನು ಮಾಡ್ತಾರೆ ಅಕ್ಬರು, ಈ ಬೀರ್ಬಲ್ನ ಕೇಳಿದ್ರೆ ಏನಾರು ಐಡಿಯಾ ಕೊಡ್ಬೋದು, ಬೀರ್ಬಲ್ ಒಳ್ಳೆ ಬುದ್ಧಿವಂತ ಅಂತ ಹೇಳ್ಬಿಟ್ಟು ಒಂದಿನ ಬೀರ್ಬಲ್ನ ಕರೆಸಿ ಮಾತ ಮಾತು ಶುರು ಮಾಡ್ತಾನೆ. ಅವಾಗ ಬೀರ್ಬಲ್ಲು ಕೇಳ್ತಾನೆ, ಏನು ಸ್ವಾಮಿ ಕರೆಸಿದ್ದು ಅಂತಾನೆ. ಆಗ ಅಕ್ಬರ್ ಹೇಳ್ತಾನೆ ಬೀರ್ಬಲ್ಗೆ, ಬೀರ್ಬಲ್, ನನಗೆ ಒಂದು ತುಂಬ ತುಂಬ ದಿನಗಳಿಂದ ಒಂದು ಚಿಂತೆ ಕಾಡ್ತಾ ಇದೆ, ಒಂದು ಸಮಸ್ಯೆ ಕಾಡ್ತಾ ಇದೆ, ಅದು ನಿನಗೂ ಗೊತ್ತಿರೋದೆ, ಬಟ್ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈಗ ನಿನ್ನ ಹತ್ರ ಹೇಳ್ಕೊಂಡ್ರೆ ಏನಾದರೂ ಒಂದು ಐಡಿಯಾ ಕೊಡ್ಬೋದು ನೀನು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಾನೆ. ಸರಿ ಹೇಳಿ ಮಹಾಸ್ವಾಮಿ ಅಂತಾನೆ. ಆಗ ಅಕ್ಬರ್ ಹೇಳ್ತಾನೆ, ಬೀರ್ಬಲ್, ನೀನು ನೋಡ್ದಂಗೆ ನನಗೆ ಮದುವೆ ಆಗಿ ತುಂಬ ವರ್ಷಗಳಾಯಿತು, ನನಗೆ ಮಕ್ಕಳಾಗಿಲ್ಲ. ಈ ಕೆಲವರು ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಮಕ್ಕಳ ಆಟನೇ ಚಂದ, ಮಕ್ಕಳ ಆಟನೇ ಚಂದ, ಮಕ್ಕಳು ಮಾತಾಡೋದೇ ಚಂದ ಅಂತ ಹೇಳ್ತಾರೆ. ನನಗೆ ಈ ರಾಜ್ಯಭಾರ ಇರೋದ್ರಿಂದ ತುಂಬ ಮಕ್ಕಳ ಜೊತೆ ಬೆರೆಯೋಕ್ಕಾಗಲ್ಲ. ಯಾಕೆ ನನಗಂತೂ ಮಕ್ಕಳಿಲ್ಲ, ನನ್ನ ಅಣ್ಣ ತಮ್ಮ ಬಂಧು ಬಳಗದವ್ರ ಜೊತೆ ಬೆರಿಬೋದು, ಬಟ್ ನನಗೆ ಅಷ್ಟು ಟೈಮ್ ಇರಲ್ಲ. ಅದೇ ನನಗೆ ಸ್ವಂತ ಮಗ ಇದ್ದಿದ್ರೆ, ಮಗಳಿದ್ದಿದ್ರೆ, ನನಗೆ ಮಕ್ಕಳಿದ್ದಿದ್ರೆ ರಾತ್ರಿ ಹೊತ್ತಾದರೂ ಮನೆಗೆ ಬಂದಾದ್ಮೇಲೆ, ಅರಮನೆಗೆ ಬಂದಾದ್ಮೇಲೆ ಅವ್ರ ಜೊತೆ ಆಟ ಆಡಿ ಅವ್ರ ಆಟಗಳನ್ನೆಲ್ಲ ನೋಡ್ಬೋದಾಗಿತ್ತು. ಆ ಭಾಗ್ಯ ನನಗಿಲ್ಲ. ಹಂಗಾಗಿ ದಯವಿಟ್ಟು ಇವತ್ತು ನನಗೆ ಈ ಮಕ್ಕಳ ಆಟದ ಬಗ್ಗೆ ನನಗೆ ಏನಾದರೂ ಒಂದು ಕತೆ ಥರ ಆಗಲಿ ಬೇರೆ ಥರ ಆಗಲಿ ಹೇಳು ಅಂದ. ಆಗ ಬೀರ್ಬಲ್ಗೆ ಟೆನ್ಷನ್ ಆಗುತ್ತೆ, ಮಕ್ಕಳ ಆಟನ ಹೆಂಗೆ ಹೇಳೋದು ಇವ್ರಿಗೆ ಅಂದ್ಬಿಟ್ಟು, ಇಲ್ಲ ಸ್ವಾಮಿ ದಯವಿಟ್ಟು ಕ್ಷಮಿಸಿ, ಮಕ್ಕಳ ಆಟನ ಮಕ್ಕಳ ಕತೆನ ಮಕ್ಕಳ ಮೈಮನ ಬಾಯಿಂದ ಹೇಳೋಕ್ಕಾಗಲ್ಲ, ಅದನ್ನ ನಾವು ಸ್ವಂತವಾಗಿ ಅನುಭವಿಸ್ಬೇಕು. ಅದು ಬಿಟ್ಟರೆ ಹೇಳೋದು ಬಹಳ ಕಷ್ಟ ಇದೆ. ಯಾವ ದೇವ್ರ ಮಹಿಮೆನ ಯಾವ ದೇವ್ರದ್ದು ಇದು ಬೇಕಾದ್ರೆ ಹೇಳ್ಬೋದು, ಮಕ್ಕಳ ಆಟನ ಹೇಳೋಕ್ಕಾಗಲ್ಲ. ಅವ್ರ ಮೈಂಡು ಯಾವಾಗ ಹೇಗಿರುತ್ತಂತಲೇ ಹೇಳೋಕ್ಕಾಗಲ್ಲ. ಹಂಗಾಗಿ ನಾವು ಅದನ್ನು ಸಾಧ್ಯ ಇಲ್ಲ ಅಂತ. ಅವಾಗ ಅಕ್ಬರ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತದೆ. ಅದೆಲ್ಲ ಗೊತ್ತಿಲ್ಲ ನನಗೆ, ನೀನು ಇವತ್ತು ಮಕ್ಕಳ ಆಟದ ಬಗ್ಗೆ ನನಗೆ ಹೇಳಲೇಬೇಕು. ಇಲ್ಲ ಸ್ವಾಮಿ ನೋಡಿ ಕಷ್ಟ ಆಗುತ್ತೆ ಹೇಳೋಕ್ಕಾಗಲ್ಲ ಅಂತ. ಅವಾಗ ಅಕ್ಬರ್ ಇನ್ನೂ ಕೋಪ ಮಾಡ್ಕೊಂಡು, ನಾನು ಯಾರು ಅಂತಾನೆ. ನೀವು ಮಹಾರಾಜರು ಸ್ವಾಮಿ, ನೀವ್ಯಾರು ಅಂತ. ನಾನು ಮಂತ್ರಿ, ನಿಮ್ದೇನು ಕೆಲಸ ಅಂತಾನೆ. ನೀವೇನು ಆಜ್ಞೆ ಮಾಡ್ತೀರ ಅದನ್ನು ಪಾಲನೆ ಮಾಡೋದಷ್ಟೇ ನನ್ನ ಕೆಲಸ ಅಂದ. ಮತ್ತೀಗ ನಾನು ಆಜ್ಞೆ ಮಾಡ್ತಾ ಇದ್ದೀನಿ, ಇದನ್ನು ದಯವಿಟ್ಟು ಹೇಳು ಅಂತಾನೆ. ಆಗ ಬೀರ್ಬಲ್ಗೆ ಅರ್ಥ ಆಗುತ್ತೆ, ಮಹಾರಾಜರು ಯಾಕೋ ತುಂಬ ಕೋಪವಾಗಿದ್ದಾರೆ, ಈ ಟೈಮ್ಗೆ ಏನಾದರೂ ಒಂದು ಹೇಳ್ಬೇಕು, ಇಲ್ಲಾಂದ್ರೆ ನಾನು ಸುಮ್ಮನೆ ಬಿಡಲ್ಲ ಅವರು ಅಂದ್ಬಿಟ್ಟು, ಸರಿ ಆಯಿತು ಮಹಾಸ್ವಾಮಿ ಆಗ್ಬೋದು, ಈ ಮಕ್ಕಳ ಆಟನ ನಾನು ಬಾಯಿಂದ ಹೇಳೋ ಬದಲಾಗಿ ಒಂದು ನಾಟಕ ರೂಪ ಮಾಡ್ಬೋದಾ ಅಂತಾನೆ. ಅದಕ್ಕೆ ಮಹಾರಾಜ ಅಕ್ಬರ್ ಹೇಳ್ತಾನೆ, ಏನಾದರೂ ಮಾಡು, ಒಟ್ಟಿನಲ್ಲಿ ನನಗೆ ಮಕ್ಕಳ ಆಟದ ಬಗ್ಗೆ ಇವತ್ತು ಗೊತ್ತಾಗಬೇಕು, ಏನಾದರೂ ಸರಿ ಅಂತಾನೆ. ಸರಿ ಹಂಗಾದ್ರೆ ಒಂದು ಕೆಲಸ ಮಾಡೋಣ, ಇಬ್ಬರು ಒಂದು ನಾಟಕ ಮಾಡೋಣ. ಏನು ನಾಟಕ? ಅದೇ ಇನ್ನೇನು ಮಕ್ಕಳ ಆಟದ ಬಗ್ಗೆನೋ ಒಂದು ನಾಟಕ. ಸರಿ ಆಗ್ಬೋದು ಅಂತಾನೆ. ಆಗ ಮಹಾರಾಜರಿಗೆ ಬೀರ್ಬಲ್ ಹೇಳ್ತಾನೆ, ಮಹಾಸ್ವಾಮಿಗಳೇ ಈಗ ನೀವು ಈ ನಾಟಕದಲ್ಲಿ ನನ್ನ ತಂದೆ, ನಾನು ನಿಮ್ಮ ಮಗ ಆಗ್ಬೋದಾ? ಹ್ಞೂ ಆಗ್ಬೋದು ಅಂತಾನೆ. ಆಗ ಮಹಾರಾಜ ಸಿಂಹಾಸನದಲ್ಲಿ ಕುಂತಿರ್ತಾನೆ, ಆ ಬೀರ್ಬಲ್ ನಿಂತಿರ್ತಾನೆ. ಆಗ ಬೀರ್ಬಲ್ ಏನು ಮಾಡ್ತಾನೆ, ಅಪ್ಪ ಅಪ್ಪ ನಾನು ನಿನ್ನ ತೊಡೆ ಮೇಲೆ ಕೂತ್ಕೋಬೇಕು ಅಂತಾನೆ. ಆಗ ಅಕ್ಬರ್ ನೋಡ್ತಾನೆ, ಅರವತ್ತೆಪ್ಪತ್ತು ಕೆ ಜಿ ಆಳು ನನ್ನ ತೊಡೆ ಮೇಲೆ ಕೂತ್ಕೊಂಡ್ರೆ ನನ್ನ ತೊಡೆ ಕತೆ ಏನು ಅಂದ್ಬಿಟ್ಟೆ, ಓ ಏನಯ್ಯ ನೀನು ಏನು ಹೇಳ್ತಿದ್ಯಾ, ನೀನು ಬಂದು ನನ್ನ ತೊಡೆ ಮೇಲೆ ಕೂತ್ಕೊಂಡ್ರೆ ನನ್ನ ತೊಡೆ ಕತೆ ಏನಾಗಬೇಕು ಅಂತಾನೆ. ಅದೆಲ್ಲ ಗೊತ್ತಿಲ್ಲ ಸ್ವಾಮಿ, ನಿಮಗೆ ಮಕ್ಕಳ ಬಗ್ಗೆ ಮಕ್ಕಳ ಆಟದ ಬಗ್ಗೆ ತಿಳ್ಕೊಬೇಕು ಅಂದರೆ ಈ ನಾಟಕ ಮಾಡಲೇಬೇಕು ಅಂತಾನೆ. ಸರಿ ಹಾಳಾಗೋಗಿ ಬಂದು ಕೂತ್ಕೋ ಅಂತೇಳಿ ಕುಂದಿಸ್ಕೊತಾನೆ. ಆಗ ಬೀರ್ಬಲ್, ಅಪ್ಪ ಅಪ್ಪ ನೀನು ಯಾರು ಅಂತಾನೆ. ಆಗ ಅಕ್ಬರು, ನಾನು ಮಹಾರಾಜ ಅಪ್ಪ ಅಂತಾನೆ. ಈಗ ಇದೆಯಲ್ಲ ಈ ಮನೆ, ಇದು ಯಾರ್ದು? ನಂದೆ. ಏನಂತಾರೆ ಇದಕ್ಕೆ? ಅರಮನೆ ಅಂತಾರಪ್ಪ. ಹಿಂಗೆ ಒಂದು ಒಂದು ಕೇಳ್ತಾ ಹೋಗ್ತಾನೆ. ಕೇಳ್ತಾ ಇರ್ಬೇಕಾರೆ, ಅಪ್ಪ ಅಪ್ಪ ನೀನು ದಸರಾದಲ್ಲಿ ಕುಂತ್ಕೊಂಡ್ ಬರ್ತೀಯಲ್ಲ ಅದೇನು ಅಂತ ಕೇಳ್ತಾನೆ. ಯಾರು? ಬೀರ್ಬಲ್ಲು, ಮಗು ಆಗಿ ಆಕ್ಟಿಂಗ್ ಮಾಡ್ತಾರ ಅವನು. ಅದು ಅಂಬಾರಿ ಕಣಪ್ಪ ಅಂತಾನೆ ಮಹಾರಾಜ. ಆಗ ಅಪ್ಪ ಅಪ್ಪ ಅಂಬಾರಿನ ಒತ್ತಿರುತ್ತಲ್ಲ ಅದೇನು ಅಂದ. ಅದು ಆನೆ ಕಣಪ್ಪ ಅಂತಾನೆ.
ಆಗ ಬೀರ್ಬಲ್ ಏನು ಮಾಡ್ತಾನೆ, ಅಪ್ಪ ಅಪ್ಪ ನಾನೀಗ ಆನೆ ನೋಡ್ಬೇಕಲ್ಲ ಅಂತಾನೆ. ಆಗ ಈಗೆಲ್ಲಪ್ಪ ಸಿಗುತ್ತೆ, ದಸರಾ ಟೈಮಲ್ಲಿ ಸಿಗುತ್ತೆ, ಈ ಕಾಡಿಗೆ ಕಳಿಸಿರ್ತೀವಿ ಅದನ್ನ, ದೂರ ಇಲ್ಲಿಂದ ದೂರ ಇದೆ ಅದಿರೋ ಜಾಗ, ಅದೆಲ್ಲ ಗೊತ್ತಿಲ್ಲಪ್ಪ ನನಗೀಗ ಆನೆ ನೋಡಬೇಕು ಅಂತಾನೆ. ಸರಿ, ಇನ್ನೇನು ಮಾಡೋಕ್ಕಾಗತ್ತೆ, ಮಹಾರಾಜ ಆರ್ಡರ್ ಮಾಡಿದ್ರೆ ಕರ್ಕೊಂಬರ್ತಾರೆ. ಸರಿ, ಯಾರಲ್ಲಿ ಅಂತಾನೆ. ಆ ಸೇವಕರೆಲ್ಲ ಬರ್ತಾರೆ, ಮಹಾಸ್ವಾಮಿ ಅಂತಾರೆ. ಹೋಗಿ ನಮ್ಮ ಅಂಬಾರಿಯವರು ಆನೆನ ಕರ್ಕೊಂಬನ್ನಿ, ತಗೊಂಬನ್ನಿ, ಎತ್ಕೊಂಬನ್ನಿ, ಕರ್ಕೊಂಬನ್ನಿ ಅಂತ ಹೇಳ್ತಾನೆ. ಆಗ ಆಜ್ಞೆ ಅಂದ್ಬಿಟ್ಟು ಅವರೆಲ್ಲ ಹೊಟ್ಟೋಯ್ತಾರೆ. ಹೋಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಆಗುತ್ತೆ, ಆನೆ ಬರುತ್ತೆ. ಆಗ ಸೇವಕರು ಬಂದ್ಬಿಟ್ಟು ಮಹಾಸ್ವಾಮಿಗಳೇ ಆನೆ ಬಂದಿದೆ ಅಂತಾರೆ. ಆಗ ಅಕ್ಬರ್ ಹೇಳ್ತಾನೆ, ಆ ನಡಿಯಪ್ಪ ಆನೆ ಬಂತಂತೆ ನೋಡೋಣ ಅಂತಾನೆ. ಆಗ ಬೀರ್ಬಲ್ ಹೇಳ್ತಾನೆ, ಮಗ ಮಗ ಬೀರ್ಬಲ್ಲು, ಅಪ್ಪ ಅಪ್ಪ ಆನೆ ನಾನು ಇಲ್ಲೇ ನೋಡಬೇಕು, ನಾನು ಹೊರಗೆ ಬರಲ್ಲ ಅಂತಾನೆ. ಆಗ ಅಕ್ಬರ್ ಹೇಳ್ತಾನೆ, ಅಲ್ಲ ಕಣಪ್ಪ, ಇದು ಅರಮನೆ ಮೈನ್ ಬಾಗ್ಲಾದ್ರೆ ದೊಡ್ಡದಾಗಿರುತ್ತೆ, ಇದನ್ನ ಒಳಗಡೆ ರೂಮಲ್ಲಿದ್ದೀವಿ, ಚಿಕ್ಕದಾಗಿದೆ, ಇಲ್ಲಿ ಆನೆ ಬರೋಕ್ಕಾಗಲ್ಲ, ನಾವೇ ಹೊರಗೋಗಿ ನೋಡಬೇಕು ಅಂತಾನೆ. ಇಲ್ಲ ಇಲ್ಲ ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಇಲ್ಲೇ ನೋಡಬೇಕು, ಆನೆ ಇಲ್ಲಿಗೆ ಕರ್ಸು ಅಂತಾನೆ. ಇದೊಳ್ಳೆ ತಾಪತ್ರೆ ಬಂತಲ್ಲ, ಇವ್ ಇವ್ ನಾಟಕದಲ್ಲಿ ಇವನ್ ಆಟದಲ್ಲಿ ನಾನು ಸಿಗಾಕೊಂಡು, ಸರಿ ಇರು ನೋಡೋಣ ಬೀರ್ಬಲ್ ಏನೇನು ಮಾಡ್ತಾನೆ ಮಾಡಲಿ ಅಂದ್ಬಿಟ್ಟೆ. ಸರಿ ಅದೇ ಸೇವಕರಿಗೆ ಹೇಳ್ತಾನೆ, ಆ ಗೋಡೆ ಹೊಡಿತಿರೋ ಬಾಗ್ಲು ಹೊಡಿತಿರೋ ಏನು ಹೊಡಿತಿರೋ ಗೊತ್ತಿಲ್ಲ, ಹೊಡೆದ್ಬಿಟ್ಟು ಆನೆ ತಗೊಂಬನ್ನಿ ಇಲ್ಲಿಗೆ ಅಂತಾನೆ. ಸರಿ ರಾಜ ಹೇಳಿದ್ಮೇಲೆ ಅವ್ರಿಗೇನು ಅರಮನೆನೇ ಹೊಡೆದು ಚಿಂದಿ ಚಿತ್ರಾನ್ನ ಮಾಡೋಂದ್ರು ಮಾಡ್ಬಿಡ್ತಾರೆ ಸೇವಕರು. ಇನ್ನೊಂದು ಗೋಡೆ ಹೊಡೆದು ಆನೆ ತರಕ್ಕಾಗಲ್ವಾ? ಸರಿ ಹೋಗಿ ಗೋಡೆ ಎಲ್ಲ ಹೊಡೆದು ಆನೆನ ಒಳಗೆ ಎಳ್ಕೊಂಬರ್ತಾರೆ. ಆನೆ ಬರುತ್ತೆ, ಸ್ವಾಮಿ ಆನೆ ಬಂತು ಅಂತಾರೆ. ಆವಾಗ ಅಕ್ಬರ್ ಹೇಳ್ತಾನೆ, ಹಾಂ ನೋಡು ಆನೆ ಇದೇ ಆನೆ ಅಂತಾನೆ. ಆಗ ಬೀರ್ಬಲ್, ಓ ಇದೇ ಅಲ್ಲಪ್ಪ ನೀನು ದಸರಾದಲ್ಲಿ ಬರ್ತಿದ್ದದ್ದು ಆನೆ ಅಂತಾನೆ. ಹೌದಪ್ಪ, ಇದೇ ಆನೆ ಮೇಲೆ ನಾನು ಅಂಬಾರಿ ಮೇಲೆ ದಸರಾನಲ್ಲಿ ಮೆರವಣಿಗೆ ಬರೋದು. ಆಗ ಬೀರ್ಬಲ್ಲು ಇದ್ದಕ್ಕಿದ್ದಂಗೆ ಏನು ಮಾಡ್ತಾನೆ, ಅಪ್ಪ ಅಪ್ಪ ಆನೆನ ತೆಗೆದು ನಾನು ಜೋಬಲ್ಲಿಡು ಅಂತಾನೆ. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ಅಕ್ಬರ್ ಅವನ ಮಾತನ್ನ ಕೇಳ್ತಾ ಇರ್ತಾನೆ, ಅವ್ನು ಹೇಳಿದ್ನೆಲ್ಲ ಕೇಳ್ತಾ ಇರ್ತಾನೆ. ಒಂದ್ಸತಿ ಮೇಲಿಂದ ತೊಡೆ ಮೇಲೆ ಕುಂಡ್ಸ್ಕೊಂಡಿರ್ತಾನಲ್ಲ ಬೀರ್ಬಲ್ನ, ಮೇಲಿಂದ ಕೆಳಗೆ ನೋಡ್ತಾನೆ ಹಿಂಗೆ, ನೋಡ್ಬಿಟ್ಟು ಎದಳೆಯ ಮೇಲೆ ಅಂತಾನೆ. ಇವನು ಯಾಕೆ ಸ್ವಾಮಿ ಅಂತಾನೆ, ಎದಳೆಯ ಮೇಲೆ ಅಂತಾನೆ. ಅಯ್ಯೋ ಯಾಕೆ ಸ್ವಾಮಿ ಅಂತಾನೆ. ಅಲ್ಲ ಕಣಯ್ಯ, ಹಾಂ ನೀನು ಅರವತ್ತೆಪ್ಪತ್ತು ಕೆ ಜಿ ಇದ್ರು ಬಂದು ನನ್ನ ತೊಡೆ ಮೇಲೆ ಕೂತ್ಕೋತೀನಿ ಅಂದೆ, ಹಾಳಾಗೋಲಿ ಅಂತ ಕುಂಡ್ರಸ್ಕೊಂಡೆ. ಹಾಂ ನೀನು ಯಾರು ಅಂದೆ, ಇದೇನು ಅಂದೆ, ಏನ್ತ್ರಲ್ಲಿ ಬರ್ತೀಯ ಅಂದೆ, ಅಲ್ಲೆಲ್ಲ ಹೇಳ್ದೆ. ಕೊನೆಗೆ ಆನೆ ನೋಡಬೇಕು ಅಂದೆ, ಆನೆನ ಕರ್ಸ್ದೆ, ಹೊರಗೆ ಹೋಗೋಕ್ಕಾಗಲ್ಲ ಒಳಗೇ ತರಿಸು ಅಂದೆ, ಗೋಡೆನ ಒಡಿಸಿ ಒಳಗೆ ತರಿಸ್ದೆ. ಈಗ ಆನೆನ ತೆಗೆದು ಜೋಬಲ್ಲಿಡು ಅಂತೀಯಲ್ಲ, ಇದು ಸಾಧ್ಯನಾ ಅಂತ ಕೇಳ್ತಾನೆ. ಆಗ ಬೀರ್ಬಲ್ ಹೇಳ್ತಾನೆ, ಅಲ್ವಾ ಸ್ವಾಮಿ ನೋಡಿ, ಆನೇನ ಹೆಂಗೆ ತೆಗೆದು ಜೋಬಲ್ಲಿ ಇಡೋಕೆ ಸಾಧ್ಯ ಇಲ್ವೋ ಹಂಗೆ ಮಕ್ಕಳ ಕತೆನ, ಮಕ್ಕಳ ಆಟನ, ಮಕ್ಕಳ ಮೈಮೆನ ಬಾಯಿನಲ್ಲಿ ವರ್ಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಅವ್ರ ಜೊತೆ ಆಟ ಆಡೇ ಅನುಭವಿಸ್ಬೇಕು. ಇದು ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಹಿಂಗೆ ಮಾಡಿದೆ, ದಯವಿಟ್ಟು ಕ್ಷಮಿಸಬೇಕು ಅಂತಾನೆ ಬೀರ್ಬಲ್ಲು. ಅವಾಗ ಅಕ್ಬರ್ನಿಗೆ ಜ್ಞಾನೋದಯ ಆಗುತ್ತೆ. ಹೌದು, ಮಕ್ಕಳು ಹೆಂಗಿರ್ತಾರೆ ಹೇಳೋಕ್ಕಾಗಲ್ಲ, ಏನೇನೋ ಕೇಳ್ತಾ ಇರ್ತಾರೆ, ಏನೇನೋ ಮಾತಾಡ್ತಿರ್ತಾರೆ, ಆ ಮಾತಿಗೆ ಅರ್ಥಗಳು ನಾವು ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಹೌದು, ನಂದೇ ತಪ್ಪು, ಆ ಮಕ್ಕಳ ಆಟನ ಮಕ್ಕಳ ಕತೆನ ಇವನಿಗೆ ಹೇಳು ಅಂತ ಹೇಳಿದ್ದೆ ನಂದೇ ತಪ್ಪು ಅಂತೇಳಿ ತಿದ್ಕೋತಾನೆ ಅಕ್ಬರು. ಆವಾಗ ಬೀರ್ಬಲ್ನಿಗೆ ನನ್ನ ಕಣ್ ತೆರೆಸಿದ್ದಕ್ಕೆ ನಿನಗೆ ತುಂಬ ಧನ್ಯವಾದಗಳು ಅಂತೇಳಿ ಅವ್ರಿಗೆ ಅದು ಇದು ಪುರಸ್ಕಾರಗಳ ಕೊಟ್ಟು ಬೀಳ್ಕೊಡ್ತಾರೆ. ಫ್ರೆಂಡ್ಸ್, ಇಷ್ಟೇ ಈ ಕತೆ. ಈ ಕತೆ ಸಾರಾಂಶ ಇರೋದು ಅಷ್ಟೇ. ಸೇಮ್ ಅಕ್ಬರ್ ಹೇಳಿದ್ರಲ್ಲ, ಮಕ್ಕಳ ಕತೆನ ಹೇಳೋಕ್ಕಾಗಲ್ಲ, ಆಯಿತಾ? ಅದನ್ನು ನಾವು ಮಕ್ಕಳ ಜೊತೆಲೇ ಇದ್ದು ಅವ್ರ ಜೊತೆ ಆಟ ಆಡಿ ಮಾತಾಡಿ ಅದನ್ನು ಅನುಭವಿಸ್ಬೇಕು. ಇದು ಎಷ್ಟು ಸಿಂಪಲ್ಲಾಗಿ ಬೀರ್ಬಲ್ಲು ಅಕ್ಬರ್ನಿಗೆ ತಿಳಿಸ್ದ ಅಲ್ವಾ? ಇಲ್ಲಾಂದ್ರೆ ಅಕ್ಬರು ನಾನು ಮಹಾರಾಜ ಅಂತ ಹೇಳ್ಬಿಟ್ಟು ಏನು ಬೇಕಾದ್ರೂ ಮಾಡ್ತಿದ್ದ. ನಾವು ಯಾರಿಗಾರು ಒಂದು ವಿಷಯನ ತಿಳಿಸ್ಬೇಕಾದ್ರೆ ರಫ್ ಆಗಿ ಹೇಳಿದ್ರೆ ಅವ್ರಿಗೆ ಕೋಪ ಬರುತ್ತೆ. ನೋಡಿ, ಈ ಥರ ಬೀರ್ಬಲ್ ಥರ ನಾವು ಚಾಣಕ್ಯತನದಿಂದ ಹೇಳಿದ್ರೆ ಅವ್ರಿಗೆ ಮನವರಿಕೆ ಆಗುತ್ತೆ. ಫ್ರೆಂಡ್ಸ್, ನನಗಂತೂ ಈ ಕತೆ ತುಂಬ ಇಷ್ಟ ಆಗಿತ್ತು. ಅದನ್ನು ಈಗಿನ ಚಿಕ್ಕ ಮಕ್ಕಳಿಗೆ ಈಗೆಲ್ಲ ಬುಕ್ಸು, ಚಂದಮಾಮ, ಪಂಚತಂತ್ರ ಕತೆಗಳು ಯಾರೂ ಓದಲ್ಲ. ಹಂಗಾಗಿ ತಿಳಿಸೋ ಪ್ರಯತ್ನ ಮಾಡಿದೆ. ನಿಮಗೂ ಇಷ್ಟ ಆಗಿದ್ರೆ ದಯವಿಟ್ಟು ಈಗ ಈ ವಿಡಿಯೋ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೀವು ಬಂದು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಆದರೆ ನಿಮ್ಮ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.